ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ನಾವು ಅಡುಗೆಗೆ ಉಪಯೋಗಿಸುವಂಥ ಎಣ್ಣೆ ಮತ್ತು ರೆಡಿಮೇಡು ಫುಡ್ಡುಗಳು ಮತ್ತು ನೀರು ಮತ್ತು ಕೆಲವೊಂದು ಪಾನೀಯಗಳು, ಈ ಕೂಲ್ ಡ್ರಿಂಕ್ಸು ಇವೆಲ್ಲ, ಈ ಮತ್ತು ಧೂಮಪಾನ, ಮದ್ಯಪಾನ, ಇವುಗಳಿಂದ ನಮ್ಮ ಒಂದು ದೇಹದಲ್ಲಿ ರಕ್ತ ಕಣಗಳಲ್ಲಿ ಅಲ್ಲಿ ಡ್ಯಾಮೇಜ್ ಆಗಿ ಅಲ್ಲೇನಾಗುತ್ತೆ, ಈ ಕ್ಯಾನ್ಸರ್ ಅಂತ ಕೆಲವೊಂದು ಕಾಯಿಲೆಗಳು, ಅನೇಕ ರೀತಿಯ ಕ್ಯಾನ್ಸರನ್ನು ಉತ್ಪಾದನೆ ಆಗುತ್ತೆ, ಉದ್ಭವ ಆಗುತ್ತೆ. ಯಾವಾಗ ಉದ್ಭವ ಆಗುತ್ತೋ ಆಗ ನಾವೇನು ಮಾಡ್ತೀವಿ, ಹೋಗಿ ಆಸ್ಪತ್ರೆ ಟೆಸ್ಟ್ ಮಾಡಿಸ್ದಾಕಿ ಕ್ಯಾನ್ಸರ್ ಅಂದಾಗ ಅವರು ಭಾರಿ ಜಿಗುಪ್ಸೆಯಿಂದ ಪಾಪ ನಡ್ಕೊತಾರೆ. ಕಾರಣ, ನಮ್ಮ ಜೀವನ ಇಷ್ಟೇ, ಇದು ನಿನ್ನ ನಮ್ಮ ತೊಂದರೆ ಆಯಿತು, ನಾವು ಬದುಕಲಿಕ್ಕೆ ಸಾಧ್ಯವಿಲ್ಲ ಅಂತ ಇರ್ತಾರೆ. ಆದರೆ ಪ್ರಕೃತಿ ಪ್ರಕೃತಿ ಇದೆ, ಆ ಪ್ರಕೃತಿ ಮೊರೆ ಹೋಗ್ಬೇಕು ನಾವು. ಪ್ರಕೃತಿನ ನಾವು ನಂಬಬೇಕು, ಪ್ರಕೃತಿ ನಾವು ಸೇವನೆ ಮಾಡಿ, ಪ್ರಕೃತಿ ನಾವು ಪ್ರತಿಯೊಂದು ಪ್ರಕೃತಿ ನಮಗಿದೆ. ಆ ಪ್ರಕೃತಿ ನಾವು ಬಿಟ್ಟು ನಾವು ರಾಸಾಯನಿಕ ಸೇವನೆ ಮಾಡಿ ಅನೇಕ ರೀತಿಯ ಕಾಯಿಲೆಗಳನ್ನು ತರಿಸ್ಕೊತಾ ಇದ್ದೀವಿ ನಾವು, ನಾನಾ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ ನಾವು. ಸ್ನೇಹಿತರೆ, ಅಂತಹ ಒಂದು ಸಿಚುವೇಷನಲ್ಲಿ ನಮಗೆ ಸಿಗುವಂತಹ ವಸ್ತುಗಳು ಅಂದರೆ ನಾನಾ ರೀತಿಯ ಹಣ್ಣು ಹಂಪಲುಗಳು, ಕೆಲವೊಂದು ಸೊಪ್ಪುಗಳು ಇತ್ಯಾದಿಗಳನ್ನು ನಾವು ಆ ಕಾಯಿಲೆಯನ್ನು ಓಡಿಸ್ಬೋದು. ಆ ಓಡಿಸುವ ಶಕ್ತಿ ನಮ್ಮ ಪ್ರಕೃತಿಗಿದೆ. ಅಂಥದ್ದು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ರಾಸಾಯನಿಕ ಮೊರೋಗಿ ಅದು ಇನ್ನೂ ಜಾಸ್ತಿ ಮಾಡಿಕೊಂಡು ನಾವು ಸಫರ್ ಆಗ್ತಾಯಿದ್ದೀವಿ. ಸ್ನೇಹಿತರೆ, ಅಂತಹ ಒಂದು ಆ ಕ್ಯಾನ್ಸರ್ ಕಾಯಿಲೆ ಇದೆ ಅಂದರೆ ಅಥವಾ ಮುಂದೆ ಬರಬಾರ್ದು ಅಂದರೆ ಪ್ರಿಕಾಷನ್ ಬೆಟರ್ ದನ್ ಕ್ಯೂರ್ ಅಂತಾರೆ. ಅಂಥದ್ರಲ್ಲಿ ಇದು ಪೈನಾಪಲ್. ಈ ಪೈನಾಪಲನ್ನು ಈ ಮೇಲೆ ಹೊಟ್ಟು ತೆಗೆದು ಆ ಒಳಗಿರೋಂಥ ಪಲ್ಪನ್ನು ಬಿಸಿ ನೀರಲ್ಲಿ ಸೇವನೆ ಮಾಡ್ತಾ ಬರಬೇಕು.
ಯಾವಾಗ ಬಿಸಿನೀರಲ್ಲಿ ಸೇವನೆ ಮಾಡ್ತೀವೋ ಆ ಕ್ಯಾನ್ಸರ್ ಕಣಗಳನ್ನು ನಾಶಪಡಿಸಿ ನಮಗೆ ಆ ಕಾಯಿಲೆಯನ್ನು ತೊಲಗಿಸೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಪ್ರಕೃತಿ ಪ್ರಕೃತಿ ಅಂದರೆ ಇದನ್ನು ಈ ಹೊಟ್ಟೆಲ್ಲ ತೆಗೆದುಬಿಟ್ಟು ಮೇ ಒಳಗಡೆ ಇರುವಂಥ ಪಲ್ಪನ್ನು ಬಿಸಿನೀರಲ್ಲಿ ಬಿಸಿನೀರಲ್ಲಿ ನಾವು ಅದನ್ನು ಸೇವನೆ ಮಾಡಬೇಕು. ಯಾವಾಗ ಸೇವನೆ ಮಾಡ್ತಾ ಬರ್ತೀವೋ ಆ ಕಾಯಿಲೆ ತನ್ನಷ್ಟು ತಾನೇ ಹೊರ್ಟೋಗುತ್ತೆ. ಇಂತಹ ಒಂದು ರೆಮಿಡಿಯನ್ನು ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂತಹ ರೆಮಿಡಿಯನ್ನು ನಾವು ಪಾಲನೆ ಮಾಡಿ ಆ ಕಾಯಿಲೆಯನ್ನು ಓಡಿಸ್ಬೋದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರೇ ವೈದ್ಯರ. ನಮಸ್ಕಾರ ಸ್ನೇಹಿತರೆ.